ವಿಡಿಯೋದಲ್ಲಿ ಜನವರಿ ತಿಂಗಳ ಅಕ್ಕಿ ಹಣ ಹಾಗೂ ಫೆಬ್ರವರಿ ಯಾವಾಗ ಬರುತ್ತೆ ಅನ್ನೋದು ಹೇಳ್ತೀನಿ. ಅದಕ್ಕೂ ಮುಂಚೆ ಟ್ರೋಲ್ ಗಳಿಗೆ ಟ್ರೋಲ್ ಮಾಡಿ ಸಾಂಗ್ ಬರ್ದಂತ ಉಪೇಂದ್ರ ಸರ್ ಅವರಿಗೆ ಹ್ಯಾಟ್ಸ್ ಆಫ್. ಸಾಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎರಡ್ ಮೂರ್ ಸಲ ಕೇಳಿದ್ಮೇಲೆ ಅರ್ಥ ಆಗುತ್ತೆ ಆ ಬ್ಯಾಕ್ ಗ್ರೌಂಡ್, ಅವ್ರು ಏನೇನ ಯೂಸ್ ಮಾಡಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಸಂದೇಶ. ನೀರಿನ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಈ ಚರಂಡಿ ಎಲ್ಲೆಲ್ ಬೇಕೋ ಅಲ್ಲಿ ಅಗಿತಿರ್ತಾರೆ, ಅರ್ಧ ಅರ್ಧ ಕೆಲಸ ಮಾಡ್ತಾರೆ, ಹೋಗ್ತಿರ್ತಾರೆ. ಸೊ ಅದನ್ನ ಹೇಳಿದ್ದಾರೆ. ಏನಾದ್ರೂ ಪ್ರತಿಭಟನೆಗೆ ಬಂದ್ರೆ ಅದನ್ನ ಸರಿಯಾಗಿ ಸಾಲ್ವ್ ಮಾಡಲ್ಲ. ಸುಮಾರಷ್ಟು ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ, ಅರ್ಥ ಆಗುತ್ತೆ. ನೀವು ಎರಡ್ ಮೂರ್ ಸರಿ ನೋಡಿ. ಈ ಏನು ಎಂಟರ್ಟೈನ್ಮೆಂಟ್ ಕಡೆ ಹೋಗ್ಬಿಟ್ಟು ನಮ್ ಸಮಾಜದಲ್ಲಿ ಏನಾಗ್ತಿದೆ ಅಂತ ನಮಗೆ ಅರಿವಿರಲ್ಲ. ಸ್ವಲ್ಪನಾದ್ರೂ ಇರ್ಬೇಕು ಕಣ್ರಿ, ಏನಾಗ್ತಿದೆ, ಈ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದ್ ಸ್ವಲ್ಪ ಗಮನ ಇಟ್ಕೊಳ್ಳಿ, ಓಕೆನಾ? ಮನರಂಜನೆ ಅಷ್ಟೇ ಅಲ್ಲ ಜೀವನ, ನಮಗ್ ಬೇಕಾಗಿದ್ದನ್ನ ನಾವಿಲ್ಲಿ ಪಡ್ಕೋಬೇಕು, ಅದು ಹೋರಾಟ ಮಾಡಿ ಮಾಡಿ ಆದ್ರೂ ಸಹಿತ ಅಂತ. ಸೊ ಎನಿ how, ಇವಾಗ ಜನವರಿ ತಿಂಗಳ ಅಕ್ಕಿ ಹಣ ಬಂದ್ಬಿಟ್ಟು ನಿಮಗೆ ಇದೇ ಮಾರ್ಚ್ ನಾಳೆ ಸೋಮವಾರ ಆದ್ರೆ ಆರನೇ ತಾರೀಕಿನಿಂದ ಶುರುವಾಗಿದೆ. ಈ ಸೋಮವಾರದಿಂದ, ಯಾಕಂದ್ರೆ ಸಾಟರ್ಡೆ ಸಂಡೇ ರಜಾ ಇರುತ್ತೆ ನಿಮ್ಗೆ, ಮಂಡೇಯಿಂದ ಕಂಟಿನ್ಯೂ ಈ ಒಂದ್ ವಾರದಲ್ಲಿ ಕಂಪ್ಲೀಟ್ ಆಗುತ್ತಂತೆ. ಇನ್ನ ಫೆಬ್ರವರಿ ಏಪ್ರಿಲ್ ಬರುತ್ತಾ ಅಂತ ನೀವು ಕೇಳ್ಬೋದು. ಫೆಬ್ರವರಿದು ಮಾರ್ಚ್ಗೆ ಬರುತ್ತೆ. ಸೊ ಇದೇ ತಿಂಗಳಲ್ಲಿ ನಿಮ್ಗೆ ಎರಡು ಕಂತಿನ ಹಣ, ಅಕ್ಕಿ ಹಣ ಸಿಗುತ್ತೆ. ಯಾವ ಒಂದು ಆಹಾರ ಇಲಾಖೆಯಿಂದ ಸಿಕ್ಕಿರುವಂತ ಮಾಹಿತಿ ಆಗಿರುತ್ತೆ. ನಿಮ್ಗೆ ಯಾವ ಕಂತಿನ ಹಣ ಬಂದಿಲ್ಲ ಅಥವಾ ಎರಡ್ ಮೂರ್ ಕಂತು ಬಂದಿಲ್ಲ ಅಂತ ಸುಮ್ನೆ ಕುತ್ಕೋಬೇಡಿ. ಫುಡ್ ಆಫೀಸಿಗೆ ಹೋಗಿ ಏನ್ ಪ್ರಾಬ್ಲಮ್ ಆಗಿದೆ ಸರಿ ಮಾಡಿಸ್ಕೊಳ್ಳಿ. ನಾನು ಅದೇ ಹೇಳ್ತಾ ಇರೋದು, ನಮಗ್ ಬೇಕಾಗಿದ್ದನ್ನ ನಾವೇ ಮಾಡ್ಕೋಬೇಕು. ಅವ್ರು ಬಂದ್ ಮಾಡ್ಕೊಡ್ತಾರೆ, ಇವ್ರು ಬಂದ್ ಮಾಡ್ಕೊಡ್ತಾರೆ ಅಂತ ಕಾಯ್ತಾ ಇದ್ರ ಆ ಕೆಲಸ ಅಂತೂ ಆಗಲ್ಲ. ಅರ್ಥ ಆಯ್ತಲ್ವಾ? Thank you.